ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಹುಬ್ಳಿ ಧಾರವಾಡ ಅವಳಿ ನಗರಗಳು ಏನಿದ್ದಾವೆ ಇತ್ತೀಚೆಗೆ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾವೆ. ಈ ಹಿಂದೆಯೂ ಕೂಡ ನೀವು ಮುಕಳಪ್ಪ ವಿಚಾರ ಕೇಳಿದ್ರಿ, ಅವರು ಕೂಡ ಹುಬ್ಳಿ ಧಾರವಾಡಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿ. ಲವ್ ಜಿಹಾದ್ ಎಂಬ ಆರೋಪಗಳು ಕೇಳಿ ಬರ್ತಾ ಇರುವಂತಹದ್ದು. ಅದೇ ರೀತಿಯಾಗಿ ಹುಬ್ಳಿ ಧಾರವಾಡದಲ್ಲಿ ಓದ್ತಾ ಇರುವಂತಹ ಅಥವಾ ಧಾರವಾಡದಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಯಾವುದೇ ರೀತಿಯಾದಂತಹ ಸರ್ಕಾರದಿಂದ ಕಾಲ್ಫಾರ್ಮ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಹೋರಾಟವನ್ನ ಮಾಡಿದ್ರು. ತಕ್ಕ ಮಟ್ಟಿಗೆ ಸರ್ಕಾರಕ್ಕೆ ಒಂದು ಬಿಸಿಯನ್ನು ಕೂಡ ಮುಟ್ಟಿಸಿದ್ರು. ಆಗಲೂ ಕೂಡ ಈ ಒಂದು ಧಾರವಾಡ ಸುದ್ದಿಯಾಗಿತ್ತು. ಈಗ ಮತ್ತೆ ಧಾರವಾಡ ಸದ್ದು ಮಾಡ್ತಾ ಇದೆ. ಕಳೆದ 28ನೇ ತಾರೀಕು ಅಂದರೆ ಸೆಪ್ಟೆಂಬರ್ 28ರಂದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಕೂಡ ಇತ್ತು. ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇರುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಹುಬ್ಳಿ ಧಾರವಾಡದಲ್ಲಿ ಅಹಿತಕರವಾದಂತಹ ಘಟನೆಗಳು ನಡಿಬಾರ್ದು ಅಂತ ಅಂದುಕೊಂಡು ಅಲ್ಲಿನ ಕಮಿಷನರ್ ಆಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ಮುಂಜಾಗ್ರತೆಯಾಗಿ ಎಲ್ಲೆಲ್ಲಿ ಬ್ಯಾರಿಗೇಟ್ಗಳನ್ನ ಹಾಕಬೇಕು, ಎಲ್ಲೆಲ್ಲಿ ಪೊಲೀಸರನ್ನ ನೇಮಕ ಅಂದರೆ ಕಾವಲಾಗಿ ನಿಲ್ಲಿಸಬೇಕು, ಎಲ್ಲವನ್ನು ಕೂಡ ಪ್ಲಾನ್ ಮಾಡಿದರು. ಅದೇ ರೀತಿಯಾಗಿ ಅಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಇತ್ತು. ಈ ಒಂದು ಸಂದರ್ಭದಲ್ಲಿ ಸಮಯ ಹೆಚ್ಚಾಗಿದೆ ಎಂಬ ಒಂದು ಕಾರಣದಿಂದಾಗಿ ಅಲ್ಲಿ ಒಂದು ಮೆಸ್ ರಾಮು ನಿಪ್ಪಾಣಿ ಅನ್ನುವ ಒಬ್ಬ ಮಾಜಿ ಸೈನಿಕ ಅಂತ ಹೇಳಲಾಗ್ತಾ ಇದೆ. ರಾಮು ನಿಪ್ಪಾಣಿ ಆ ಒಂದು ವ್ಯಕ್ತಿಯ ಹೆಸರು. ಆ ಒಂದು ವ್ಯಕ್ತಿ ಧಾರವಾಡದ ವಿವೇಕಾನಂದ ಸರ್ಕಲ್ ಏನಿದೆ ಆ ಒಂದು ಸರ್ಕಲ್ದಲ್ಲಿ ಈ ಒಂದು ವ್ಯಕ್ತಿಯ ಮೆಸ್ ಇರುವಂತಹದ್ದು. ಅದು ಸಮಯ ಹೆಚ್ಚಾದರೂ ಕೂಡ 10:30 11 ಗಂಟೆ ಆಗಿದೆ ಆಸುಪಾಸಿನಲ್ಲಿ ಅಂತ ಹೇಳಲಾಗ್ತಾ ಇರುವಂಥದ್ದು. ಸೊ ಓವರ್ ಟೈಮ್ ಆದರೂ ಕೂಡ ಆ ಒಂದು ವ್ಯಕ್ತಿ ಮೆಸ್ಸನ್ನು ಕ್ಲೋಸ್ ಮಾಡಿಲ್ಲ ಎಂಬ ಒಂದು ಕಾರಣದಿಂದಾಗಿ ಅಧಿಕಾರಿಗಳು ಬಂದು ಆ ಒಂದು ವ್ಯಕ್ತಿಗೆ ಮನವರಿಕೆ ಅಂದರೆ ಆ ಒಂದು ವ್ಯಕ್ತಿಗೆ ಹೇಳ್ತಾರೆ, ಇನ್ನೇನಪ್ಪ ಮೆಸ್ ಕ್ಲೋಸ್ ಮಾಡಿಬಿಡು ಅಂತ ಹೇಳ್ತಾರಂತೆ. ಸೊ ಅದೆಲ್ಲವೂ ಆದ ಬಳಿಕ ಮತ್ತೆ ಆ ಒಂದು ವ್ಯಕ್ತಿ ಮೆಸ್ಸನ್ನು ಮುಚ್ಚಿರೋದಿಲ್ಲ. ಮೊದಲಿಗೆ ಅವರು ಬಂದು ಹೇಳಿದಂತಹ ಸಂದರ್ಭದಲ್ಲಿ ಓಕೆ ಅಂತ ಹೇಳಿರ್ತಾನೆ. ಅದಾದ ಬಳಿಕ ಆ ವ್ಯಕ್ತಿ ಆ ಒಂದು ಮೆಸ್ಸನ್ನು ಕ್ಲೋಸ್ ಮಾಡೋದಿಲ್ಲ. ಅಲ್ಲಿ ಬಂದ ನಂತರ ಈ ಪೊಲೀಸರು ಕಾನೂನನ್ನು ಕೈಗೆ ತೆಗೆದುಕೊಳ್ತಾರೆ. ಸೊ ಅಲ್ಲಿ ಆಗಿರ್ತಕ್ಕಂಥದ್ದು ಇಷ್ಟೇ. ಸೊ ಈ ಪೊಲೀಸರು ಕಾನೂನನ್ನು ಕೈಗೆ ತೆಗೆದುಕೊಳ್ತಾರೆ. ಕಾನೂನನ್ನು ಈ ವ್ಯಕ್ತಿಗಳ ಕೈಗೆ ಕೊಟ್ಟಿರ್ತಕ್ಕಂಥವ್ರು ಯಾರು ಎಂಬುದು ಕೂಡ ಗೊತ್ತಿಲ್ಲ. ಬದಲಿಗೆ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡೋದಕ್ಕೆ ಅಧಿಕಾರ ಯಾರು ಕೊಟ್ಟರು ಅಂತ ನಿಜವಾಗಿಯೂ ಕೂಡ ಗೊತ್ತಿಲ್ಲ. ಆ ತಕ್ಕ ಶಿಕ್ಷೆಯನ್ನು ಕೂಡ ಈಗ ಅನುಭವಿಸಿದ್ದಾರೆ, ಅದು ಬೇರೆ ವಿಚಾರ. ಈಗ ಆ ವ್ಯಕ್ತಿಗಳನ್ನ ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಇದರ ಅರ್ಥ ಆ ಒಂದು ವ್ಯಕ್ತಿಗಳು ತಪ್ಪು ಮಾಡಿದ್ದಾರೆ ಅಂತ. ಸಸ್ಪೆಂಡೇ ಇದಕ್ಕೆ ಕೊನೆಯದಾಗಿ ಶಿಕ್ಷೆ ಏನೂ ಅಲ್ಲ. ಬದಲಿಗೆ ಸಸ್ಪೆಂಡ್ ಹಾಕ್ತಾರೆ, ಇನ್ನೇನೇನೋ ಆಗುತ್ತೆ, ಏನೇನೋ ಮಾಡ್ತಾರೆ. ಬದಲಿಗೆ ಅದೆಲ್ಲವೂ ಕೂಡ ಆದ ಬಳಿಕ ಅವ್ರಿಗೇನು ಸಮಸ್ಯೆ ಅಂತ ಅನ್ಸೋದಿಲ್ಲ. ಬದಲಿಗೆ ಈ ರೀತಿಯಾದಂಥ ಸಸ್ಪೆಂಡೇ ಫೈನಲ್ ಅಂತಲ್ಲ. ಸಸ್ಪೆಂಡ್ ಆಗಿದ್ದಾರೆ ಅಂತಂದ್ರೆ ಆ ಒಂದು ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತಾನೆ ಅರ್ಥ. ಈ ಒಂದು ಪೊಲೀಸ್ ಅಧಿಕಾರಿಗಳ ಒಂದಿಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಬ್ಬ ವ್ಯಕ್ತಿ PC ಇದ್ದಾನೆ, ಜೊತೆಗೆ ಇನ್ನೊಬ್ಬ ವ್ಯಕ್ತಿ ASI ಇರುವಂತದ್ದು. PC ಹೆಸರು ರಾಚಪ್ಪ ಕಣಬೂರ್ ಅಂತ ಹೇಳಲಾಗ್ತಾ ಇದೆ. ASI Vidyanand Subedar ಅಂತ ಹೇಳಲಾಗ್ತಾ ಇರುವಂತಹದ್ದು. ಒಟ್ಟು ಈ ಇಬ್ಬರನ್ನು ಕೂಡ ಈಗ ಕಮಿಷನರ್ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು. ಈಗ ದೂರು ಮತ್ತು ಪ್ರತಿ ದೂರುಗಳು ಕೂಡ ಆಗಿರ್ತಕ್ಕಂಥದ್ದು. ದೂರು ಮತ್ತು ಪ್ರತಿ ದೂರಿನಲ್ಲಿ ಏನೇನೆಲ್ಲ ಇದೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಅಂದ ಹಾಗೆ ರಾಮು ನಿಪ್ಪಾಣಿಯ ಮೇಲೆ ಏನು ಪೊಲೀಸರು ಹಲ್ಲೆ ಮಾಡಿದ್ದಾರೆ, ಇವರ ಹೆಂಡತಿ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಏಕಾಏಕಿಯಾಗಿ ನಮ್ಮ ಗಂಡನ ಮೇಲೆ ಬಂದು ಇವರು ಹಲ್ಲೆಯನ್ನ ಮಾಡಿದ್ದಾರೆ, ಇದರಿಂದ ನಮ್ಮ ಗಂಡನ ಜೀವನ ಚಿಂತಾಜನಕವಾಗಿದೆ. ಆ ಕುರಿತಾಗಿ ಇದು ಏಕಾಏಕಿ ಬಂದಿರತಕ್ಕಂಥದ್ದು. ನನ್ನ ಗಂಡನ ಮೇಲೆ ಹಲ್ಲೆ ಮಾಡೋದಕ್ಕೆ ಈ ಪೊಲೀಸ್ ಅಧಿಕಾರಿಗಳಿಗೆ ಅಧಿಕಾರವನ್ನು ಕೊಟ್ಟವರು ಯಾರು ಎಂಬ ರೀತಿಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದು, ಅದಕ್ಕೆ ತನಿಖೆಯನ್ನು ಕೂಡ ಆರಂಭಿಸಿದ್ರು. ತನಿಖೆಯನ್ನು ಆರಂಭಿಸಿದ ನಂತರ ಆ ಒಂದು ಕಂಪ್ಲೇಂಟ್ ಏನಿದೆಯಲ್ಲ, ಆ ಒಂದು ದೂರನ್ನು ಏನು ನೀಡಿದ್ದಾರೆ, ಆ ದೂರಿಗೆ ಅನ್ವಯವಾಗಿ ಈ ಪೊಲೀಸರು ನಡವಳಿಕೆಯನ್ನು ಮಾಡಿದ್ದು ಅಥವಾ ನಡ್ಕೊಂಡಿರುವಂತಹದ್ದು ವಿಡಿಯೋಗಳು ಲಭ್ಯವಾಗಿದ್ದವು. ಆ ಒಂದು ಆಧಾರದ ಮೇಲೆ ಈ ವ್ಯಕ್ತಿಗಳನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಇತ್ತ ರಾಮು ನಿಪ್ಪಾಣಿಯ ಮೇಲೆ PC Rachappa ಕೂಡ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ನಾವು ಈ ವ್ಯಕ್ತಿಗೆ ಈ ಮುಂಚೆಯೂ ಕೂಡ ಹೇಳಿದ್ವಿ, ಯಾವುದೇ ರೀತಿಯಾಗಿ ಇವನು ನಮ್ಮ ಮಾತಿಗೆ ಬೆಲೆ ಕೊಟ್ಟಿರಲಿಲ್ಲ, ನಾವು ಕ್ಲೋಸ್ ಮಾಡೋದಕ್ಕೆ ಹೇಳಿದ್ವಿ, ಕ್ಲೋಸ್ ಕೂಡ ಮಾಡಿರಲಿಲ್ಲ, ಏಕಾಏಕಿ ಆ ವ್ಯಕ್ತಿನೇ ಹಲ್ಲೆ ಮಾಡೋದಕ್ಕೆ ಮುಂದಾದ ಅನ್ನೋ ರೀತಿಯಲ್ಲಿ ಇವರು ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ದರು. ಅದರ ತನಿಖೆಯು ಕೂಡ ಈಗ ಆರಂಭ ಆಗಿದೆ. ಆ ಒಂದು ವ್ಯಕ್ತಿ ಖಾಸಗಿ ಆಸ್ಪತ್ರೆಯೋ ಅಥವಾ ಸರ್ಕಾರಿ ಆಸ್ಪತ್ರೆ ಗೊತ್ತಿಲ್ಲ, ಬದಲಿಗೆ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನಗಳು ಕೂಡ ಅಲ್ಲಿ ಬಂದು ಹೋಗ್ತಾ ಇದ್ದಾರೆ, ಆ ವ್ಯಕ್ತಿಯನ್ನು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ನಡೀತಾ ಇದೆ. ಆ ಒಂದು ವ್ಯಕ್ತಿ ಚೇತರಿಕೆ ಆದ ಬಳಿಕ ತನಿಖೆ ಏನಾಗುತ್ತೆ ಎಲ್ಲವನ್ನ ಕೂಡ ಕಾದು ನೋಡಬೇಕು. ತನಿಖೆ ಆರಂಭವಾದ ನಂತರ ಈ ವ್ಯಕ್ತಿ ಏನನ್ನ ಹೇಳ್ತಾನೆ, ಆ ಒಂದು ದೂರಿಗೂ ಮತ್ತು ಈ ವ್ಯಕ್ತಿ ಹೇಳೋದಕ್ಕೂ ಏನಾದರೂ ಸಂಬಂಧವಿದೆಯಾ, ಎರಡೂ ಕೂಡ ಮ್ಯಾಚ್ ಆಗುತ್ತಾ, ಅಥವಾ ಪೊಲೀಸರು ಈ ರೀತಿಯಾಗಿ ಸುಳ್ಳು ಕಂಪ್ಲೇಂಟನ್ನು ಕೊಟ್ಟಿದ್ದಾರಾ, ಎಲ್ಲವೂ ಕೂಡ ತನಿಖೆ ಆಗಬೇಕಾಗಿದೆ. ಒಟ್ಟಾರೆಯಾಗಿ ಈ ನಮ್ಮ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಪೊಲೀಸ್ ಅಧಿಕಾರ ಇದೆ ಎಂಬ ಒಂದು ಕಾರಣಕ್ಕೆ ಸಾಕಷ್ಟು ಜನ ಸಾಮಾನ್ಯರ ಮೇಲೆಯೂ ಕೂಡ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆ ವ್ಯಕ್ತಿ ಏನೋ ಹೋಟೆಲ್ನ ಬಂದ್ ಮಾಡಿಲ್ಲ ಎಂಬ ಕಾರಣಕ್ಕೆ ಆ ಒಂದು ವ್ಯಕ್ತಿಯ ಮೇಲೆ ಹಲ್ಲೆ ಮಾಡೋದಾಗ್ಲಿ ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಕಾನೂನು ರೀತಿಯಲ್ಲಿ ಏನು ಮಾಡಬೇಕು, ಅವನಿಗೆ ಒಂದು ನೋಟಿಸನ್ನು ಕೊಡಬೇಕಾಗುತ್ತೆ ಅಥವಾ ನಿಯಮಗಳ ಪ್ರಕಾರ ಏನು ಹೋಗಬೇಕಾಗುತ್ತೆ, ಆ ರೀತಿಯಾಗಿ ಹೋಗಬೇಕಾಗುತ್ತೆ. ಅದೆಲ್ಲವನ್ನ ಮೀರಿ ನಾನೇ ಕಾನೂನು, ನಾನು ಕಾಕಿ ಹಾಕಿದ್ದೀನಿ ಅಂದ ತಕ್ಷಣ ನನಗೆ ಎರಡು ಕೊಂಬು ಬಂದಿದೆ, ನಾನು ಹೇಗೆ ಬೇಕಾದರೂ ತೀವುತ್ತೀನಿ ಅಂತ ಹೇಳೋದಕ್ಕೆ ಆಗೋದಿಲ್ಲ ನೋಡಿ. ಹಾಗಾಗಿ ಇವರು ತೀಯೋದಕ್ಕೆ ಹೋಗಿ ಇವತ್ತು ತಿವಿಸ್ಕೊಂಡು ಬಿಟ್ಟಿದ್ದಾರೆ. ಸೊ ಇಂಥ ಒಂದು ಬೆಳವಣಿಗೆ, ಕೆಟ್ಟ ಬೆಳವಣಿಗೆ ಆಗಿರ್ತಕ್ಕಂತಹದ್ದು ಕೇವಲ ಈ ಧಾರವಾಡದಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಕಡೆ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಪೊಲೀಸರ ಗುಂಡಾಗಿರಿ ಹೆಚ್ಚಾಗ್ತಾ ಇದೆ. ಇವರುಗಳಿಗೆ ಒಂದು ಕಾಕಿಯಲ್ಲಿರುವಂತಹ ಗುಂಡಾಗಳು ಇವರು ಕೆಲವೊಂದಿಷ್ಟು ಜನಗಳಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವಂಥವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಂತಹ ನಾಲಾಯಕ ಅಧಿಕಾರಿಗಳು ಇರೋದ್ರಿಂದ ನಿಷ್ಠೆಯಿಂದ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನು ಕೂಡ ಜನಗಳು ಕೆಟ್ಟ ದೃಷ್ಟಿಯಲ್ಲಿ ನೋಡುವಂಥ ಪ್ರಸಂಗಗಳು ಕೂಡ ಇದ್ದಾವೆ. ಸಾಕಷ್ಟು ಜನ ಪೊಲೀಸರು ಭಕ್ತಿ ಶ್ರದ್ಧೆಯಿಂದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸಾಕಷ್ಟು ಜನ ಅಧಿಕಾರಿಗಳು ನಾನು ಅಧಿಕಾರದಲ್ಲಿ ಇದ್ದೀನಿ ಅನ್ನೋದನ್ನು ಮರೆತು ಒಬ್ಬ ಮಾನವೀಯತೆಯಿಂದ ಕೆಲಸ ಮಾಡುವಂಥ ಅಧಿಕಾರಿಗಳು ಇದ್ದಾರೆ. ಇದೇ ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಜನ ಒಳ್ಳೊಳ್ಳೆ ಅಧಿಕಾರಿಗಳು ಇದ್ದಾರೆ. ಆದರೆ ಇಂತಹ ಕೆಲವು ನಾಲಾಯಕ ಅಧಿಕಾರಿಗಳಿಂದ ಒಂದು ಪೂರ್ತಿಯಾದಂತಹ ಇಲಾಖೆಗೆ ಕೆಟ್ಟ ಹೆಸರುಗಳು ಕೂಡ ಬರ್ತಾ ಇರುವಂಥದ್ದು, ಇಲಾಖೆಯನ್ನ ಕೆಟ್ಟ ದೃಷ್ಟಿಯಲ್ಲಿ ಜನಗಳು ನೋಡೋದಕ್ಕೆ ಕೂಡ ಪ್ರಾರಂಭಿಸ್ತಾ ಇರುವಂತಹದ್ದು. ಇಲ್ಲಿ ಪ್ಲಸ್ಗಿಂತ ಮೈನಸ್ಗೆ ಜಾಸ್ತಿ ವ್ಯಾಲ್ಯೂ ಆಗುತ್ತೆ. ಅಂತಂದರೆ ನಮ್ಮ ಹತ್ರ ಯಾವುದೇ ರೀತಿಯಾದಂಥ ಒಳ್ಳೆಯ ಗುಣಗಳು ಅಥವಾ ನಮ್ಮ ಹತ್ರ ಯಾವುದೇ ರೀತಿಯಾದಂಥ ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ತೀವಿ ಎನ್ನೋದಕ್ಕಿಂತ ನಾವು ಯಾವುದೋ ಒಂದು ಕೆಟ್ಟ ಕೆಲಸವನ್ನು ಮಾಡಿದಾಗ ಅದನ್ನು ಸಮಾಜ ಎತ್ತಿ ನೋಡುತ್ತೆ, ಸಮಾಜ ಅದನ್ನು ಎತ್ತಿ ತೋರಿಸುತ್ತೆ. ಈ ಒಂದು ಕೇಸಲ್ಲೂ ಕೂಡ ಆಗಿರ್ತಕ್ಕಂಥದ್ದು ಅದೇ. ಆ ಒಂದು ವ್ಯಕ್ತಿ ರಾಮು ನಿಪ್ಪಾಣಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಆ ರಾಮು ನಿಪ್ಪಾಣಿ ಮೆಸ್ಸನ್ನು ಕ್ಲೋಸ್ ಮಾಡಿಲ್ಲ ಅಂತಂದರೆ ಅದಕ್ಕೆ ಯಾವ ರೀತಿಯಾಗಿ ಕಾನೂನಿನ ರೀತಿಯಲ್ಲಿ ಹೋಗಬೇಕಿತ್ತು. ಬದಲಿಗೆ ಅಲ್ಲಿ ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡುವಂತಹ ಅವಶ್ಯಕತೆಯೇ ಇರಲಿಲ್ಲ. ಈ ರೀತಿಯಾಗಿ ಹಲ್ಲೆ ಮಾಡೋದಕ್ಕೆ ಯಾರಿಗೂ ಕೂಡ ಅವಕಾಶಗಳು ಕೂಡ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥ ಹಲ್ಲೆಗಳನ್ನು ಮಾಡಿದರೆ ಕಾನೂನಿನ ರೀತಿಯಲ್ಲಿ ಯಾವ ಅಧಿಕಾರಿ ಆದರೂ ಅಷ್ಟೇ, ಸಾಮಾನ್ಯ ಜನ ಆದರೂ ಅಷ್ಟೇ, ಎಲ್ಲರೂ ಕೂಡ ಕಾನೂನಿನ ರೀತಿಯಲ್ಲಿ ಎಲ್ಲರೂ ಕೂಡ ತಲೆ ಬಾಗಿಸಲೇಬೇಕು, ಕಾನೂನಿಗೆ ಎಲ್ಲರೂ ತಲೆ ತೂಗಿಸಲೇಬೇಕು. ಈಗ ಆ ಸಂಕಷ್ಟವನ್ನು ಈ ಅಧಿಕಾರಿಗಳು ಎದುರಿಸಲೇಬೇಕಾಗಿರ್ತಕ್ಕಂತಹದ್ದು.
ಇನ್ನು ಈ ರಾಮು ನಿಪ್ಪಾಣಿ ಏನಿದ್ದಾನೆ, ಈ ರಾಮು ನಿಪ್ಪಾಣಿಯ ಮೇಲೆಯೂ ಕೂಡ ಚಿಕ್ಕೋಡಿ ಒಳಗಡೆ ಒಂದು 4 ಕೇಸುಗಳು ಇದ್ದಾವೆ ಅಂತ ಹೇಳಲಾಗ್ತಾ ಇದೆ. ಇದೇ ರೀತಿಯಾದಂತಹ ಒಂದು ಜಗಳಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು 3 ಕೇಸುಗಳು ಜಗಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೇಸು ವರದಕ್ಷಿಣೆಗೋ ಅಥವಾ ಇನ್ಯಾವುದಕ್ಕೋ ಕಾರಣಕ್ಕೆ ಒಂದು ಕೇಸ್ ಕೂಡ ದಾಖಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಮತ್ತೆ ಇದೊಂದು ಕೇಸು ಕೂಡ ದಾಖಲು. ಒಟ್ಟು ಈ ವ್ಯಕ್ತಿಯ ಮೇಲೆ 5 ಕೇಸುಗಳು ಕೂಡ ಈಗ ಇರುವಂತಹದ್ದು. 4 ಕೇಸುಗಳು ಚಿಕ್ಕೋಡಿಯಲ್ಲಿ ಇರತಕ್ಕಂಥದ್ದು. ಅದೇ ರೀತಿಯಾಗಿ ಈಗ ಇದೊಂದು ಧಾರವಾಡದಲ್ಲಿ ಈ ಒಂದು ಕೇಸ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಂತಹ ಒಂದು ಘಟನೆ ನಡೀಬಾರದಾಗಿತ್ತು, ಈ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಸ್ನೇಹಿತರೆ, ಇದನ್ನು ಒಟ್ಟಾರೆಯಾಗಿ ಒಂದಿಷ್ಟು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ಒಂದು ಸೈನಿಕ ಆಗಿರ್ತಕ್ಕಂತಹ ರಾಮಪ್ಪ ಹೋಟೆಲನ್ನು ಓಪನ್ ಮಾಡುವ ಅಂದರೆ ಮೆಸ್ಸನ್ನು ಓಪನ್ ಮಾಡಿರ್ತಾನೆ. ಸಮಯ ಹೆಚ್ಚಾಗಿರುವ ಕಾರಣದಿಂದಾಗಿ ಪೊಲೀಸರು ಒಂದು ಬಾರಿ ಈ ವ್ಯಕ್ತಿಗೆ ಕ್ಲೋಸ್ ಮಾಡು ಅಂತ ಹೇಳ್ತಾರೆ. ಅದಾದ ಬಳಿಕ ಆ ವ್ಯಕ್ತಿ ಕ್ಲೋಸ್ ಮಾಡೋದಿಲ್ಲ. ಅದಾದ ನಂತರ ಮತ್ತೆ ಪೊಲೀಸರು ಬಂದಾಗ ಇದು ಓಪನ್ ಇರುವ ಕಾರಣದಿಂದಾಗಿ ಅಲ್ಲಿ ಏಕಾಏಕಿ ಮಾತಿನ ಚಕಮಕಿಯಲ್ಲಿ ಇದು ಜಗಳವೇ ಆರಂಭವಾಗುತ್ತೆ. ಜಗಳ ಮುಂದೆ ಹಲ್ಲೆಗೂ ಕೂಡ ಮುಂದಾಗುತ್ತೆ. ಹಲ್ಲೆಯಲ್ಲಿ ಆ ಒಂದು ವ್ಯಕ್ತಿಗೆ ಕೆಲವೊಂದಿಷ್ಟು ಗಾಯಗಳು ಕೂಡ ಆಗಿರ್ತಕ್ಕಂಥದ್ದು. ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. ಈ ಆಧಾರದ ಮೇಲೆ ಇದಕ್ಕೆಲ್ಲವೂ ಕೂಡ ಒಂದು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ಅಲ್ಲಿ ಆಗಿರ್ತಕ್ಕಂಥದ್ದು. ಏನೇ ಆದರೂ ಕೂಡ ಇತ್ತೀಚೆಗೆ ಧಾರವಾಡ ಯಾಕೋ ತುಂಬ ಸದ್ದು ಮಾಡ್ತಾ ಇದೆ. ಯಾವ ಕೇಡಗಣ್ಣು ಆ ಒಂದು ಧಾರವಾಡದಲ್ಲಿ ಬಿದ್ದಿದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕೆಲವೊಂದು ಪ್ರಕರಣಗಳು ಇತ್ತೀಚೆಗೆ ಧಾರವಾಡದಲ್ಲಿ ರಾಜ್ಯದಾದ್ಯಂತ ಸದ್ದು ಮಾಡೋದಕ್ಕೆ ಪ್ರಾರಂಭಿಸಿದ್ದಾವೆ. ಸೊ ಈ ಒಂದು ಕೆಟ್ಟ ಬೆಳವಣಿಗೆ ಇದೆಯಲ್ಲ, ಇಂತಹ ನಾಲಾಯಕ ಅಧಿಕಾರಿಗಳ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.